ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ Bharatada Mannugalu, ಈ ಅಧ್ಯಾಯದ ಪ್ರಮುಖ ಅಂಶಗಳ ವಿಶ್ಲೇಷಣೆಯನ್ನು ನೋಡೋಣ. Bharatada Mannugalu ಅಧ್ಯಾಯದ ಸಂಪೂರ್ಣವಾದ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. Bharatada Mannugalu, ಭಾರತದ ಮಣ್ಣುಗಳ ಕುರಿತು ನೋಡೋಣ. ಮಣ್ಣು ಒಂದು ನೈಸರ್ಗಿಕ ಸಂಪನ್ಮೂಲ. ಮಣ್ಣು ಒಂದು ನೈಸರ್ಗಿಕ ಸಂಪನ್ಮೂಲ. ಮಣ್ಣು ಅನ್ನೋದೇನು ಅಂದರೆ ಒಂದು ನೈಸರ್ಗಿಕ ಸಂಪನ್ಮೂಲ. ವಿವಿಧ ಬಗೆಯ ಮಣ್ಣುಗಳಿಗೆ ಮುಖ್ಯ ಕಾರಣ ಮೂಲ ಶಿಲೆಗಳು ಹಾಗೆ ವಾಯುಗುಣಗಳ ವ್ಯತ್ಯಾಸ. ಈಗ ಮಣ್ಣುಗಳಲ್ಲಿ ವಿವಿಧ ಬಗೆಯ ಮಣ್ಣುಗಳಿದಾವಲ್ವ, ಆ ಒಂದು ವಿವಿಧ ಬಗೆಯ ಮಣ್ಣುಗಳಿಗೆ ಮುಖ್ಯ ಕಾರಣ ಏನು ಅಂತಂದರೆ ಮೂಲ ಶಿಲೆಗಳು. ಅವು ಏನು ಶಿಥಿಲೀಕರಣ ಆಗ್ತಲ್ಲ ಶಿಲೆಗಳು, ಆ ಶಿಲೆಗಳು ಕಾರಣ, ಹಾಗೆ ಅಲ್ಲಿರ್ತಕ್ಕಂಥ ವಾಯುಗುಣ ಕಾರಣ. ಮಣ್ಣು ರೂಪುಗೊಳ್ಳಲಿಕ್ಕೆ ಏನು ಬೇರೆ ಬೇರೆ ರೀತಿಯ ಮಣ್ಣುಗಳು ಅಂದರೆ ಇಲ್ಲಿ ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ 6 ರೀತಿಯ ಮಣ್ಣುಗಳು ಕಂಡುಬರ್ತಾವೆ. ಈ 6 ರೀತಿಯ ಮಣ್ಣುಗಳು ಕಂಡುಬರಲಿಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಶಿಥಿಲೀಕರಣ ಆಗ್ತಕ್ಕಂಥ, ಶಿಥಿಲಗೊಳ್ತಕ್ಕಂಥ ಮೂಲ ಶಿಲೆಗಳು ಹಾಗೆ ಅಲ್ಲಿರ್ತಕ್ಕಂಥ ವಾಯುಗುಣ ಮುಖ್ಯ ಕಾರಣವಾಗುತ್ತೆ. ಮಣ್ಣು ಸಸ್ಯ ಮತ್ತು ಪ್ರಾಣಿಗಳ ಕೊಳೆತ ಜೈವಿಕಾಂಶವನ್ನು ಒಳಗೊಂಡಿದೆ. ಮಣ್ಣಿನಲ್ಲಿ ಏನಿರುತ್ತೆ ಅಂದರೆ ಮತ್ತೆ ಸಸ್ಯಗಳು ಹಾಗೆ ಪ್ರಾಣಿಗಳ ಕೊಳೆತ ಜೈವಿಕಾಂಶಗಳು ಈ ಮಣ್ಣಿನಲ್ಲಿ ಕಂಡುಬರುತ್ತೆ. ಭಾರತದಲ್ಲಿರುವ ವಿವಿಧ ಬಗೆಯ ಮಣ್ಣುಗಳು. ಭಾರತದಲ್ಲಿ ಮುಖ್ಯವಾಗಿ 6 ವಿಧದ ಮಣ್ಣುಗಳನ್ನು ನಾವು ನೋಡ್ತೇವೆ. ಯಾವ್ಯಾವು ಭಾರತದಲ್ಲಿ ಕಂಡುಬರುವ 6 ವಿಧದ ಮಣ್ಣುಗಳು? ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಅಂತ ಹೇಳ್ತೇವೆ, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಭಾರತ ದೇಶದಲ್ಲಿ ಒಟ್ಟು 6 ವಿಧದ ಮಣ್ಣುಗಳಿದಾವು. ಸೊ ಈ ಮಣ್ಣುಗಳ ಬಗ್ಗೆ ನಾವು ವಿವರಣವಾಗಿ ಇವಾಗ ಮುಂದೆ ನೋಡೋಣ, ವಿವರಣಾತ್ಮಕವಾಗಿ ಮುಂದೆ ನೋಡೋಣ. ಈ ಮಣ್ಣುಗಳು ಭಾರತದ ಯಾವ ಭಾಗದಲ್ಲಿ ಕಂಡುಬರ್ತಾವೆ ಅಂತ ತಿಳ್ಕೊಂಡು ನೀವು ಈ ನಕ್ಷೆಯಲ್ಲಿ ನೋಡ್ಬೋದು. ನೋಡಿ, ಮೆಕ್ಕಲು ಮಣ್ಣಿದೆ ಅಲ್ವಾ? ಸೊ ಮೆಕ್ಕಲು ಮಣ್ಣು ಈ ಭಾಗದಲ್ಲಿ ಕಂಡುಬರುತ್ತೆ. ಮೆಕ್ಕಲು ಮಣ್ಣು ಭಾರತದ ಈ ಭಾಗದಲ್ಲಿ ಕಂಡುಬರುತ್ತೆ. ಹಾಗೆ ಕಪ್ಪು ಮಣ್ಣು ಇಲ್ಲೇನು ಬ್ಲ್ಯಾಕ್ ಆಗಿ ಕಾಣಿಸುತ್ತಲ್ಲ, ಇದು ಕಪ್ಪು ಮಣ್ಣಿನ ಒಂದು ಭಾಗ. ಕೆಂಪು ಮಣ್ಣು ಈ ಭಾಗ ಇದೆ ಅಲ್ವಾ? ಸೊ ಇದು ಕೆಂಪು ಮಣ್ಣು ಕಂಡುಬರುತ್ತೆ. ನೆಕ್ಸ್ಟ್ ಜಂಬಿಟ್ಟಿಗೆ ಮಣ್ಣು. ಸೊ ಜಂಬಿಟ್ಟಿಗೆ ಮಣ್ಣು ಎಲ್ಲಿ ಕಂಡುಬರುತ್ತೆ ಅಂದರೆ ಈ ಭಾಗದಲ್ಲಿ ಕಂಡುಬರುತ್ತೆ ಜಂಬಿಟ್ಟಿಗೆ ಮಣ್ಣು. ಹಾಗೆ ಈ ಭಾಗದಲ್ಲಿ ಸ್ವಲ್ಪ ಕಂಡುಬರುತ್ತೆ. ಈ ಥರ ಇದೆ ನೋಡಿ, ಡಿಸೈನ್ ಇದೆ ಅಲ್ವಾ? ಸೊ ಅದು ಜಂಬಿಟ್ಟಿಗೆ ಮಣ್ಣು ಇಲ್ಲಿದೆ ಅಲ್ವಾ? ಸೊ ಈ ರೀತಿ ಮಾರ್ಕ್ ಇಲ್ಲಿ ಮತ್ತು ಇಲ್ಲಿ ಏನು ಕಾಣಿಸುತ್ತಲ್ಲ, ಇದು ಜಂಬಿಟ್ಟಿಗೆ ಮಣ್ಣು. ನೆಕ್ಸ್ಟು ಮರುಭೂಮಿ ಮಣ್ಣು. ಇಲ್ಲಿ ಭಾರತದ ಈ ಭಾಗದಲ್ಲಿ ಮರುಭೂಮಿ ಮಣ್ಣು ಕಂಡುಬರುತ್ತೆ. ನೆಕ್ಸ್ಟ್ ಪರ್ವತ ಮಣ್ಣು. ಭಾರತದ ಈ ಭಾಗದಲ್ಲಿ ಪರ್ವತ ಮಣ್ಣು ಕಂಡುಬರುತ್ತೆ. ಭಾರತದ ನಕ್ಷೆಯಲ್ಲಿ ನೀವು ಮಾರ್ಕ್ ಮಾಡಲಾಗಿದೆ. ಇಲ್ಲಿ 6 ಮಣ್ಣುಗಳನ್ನು ಏನು ಮಾಡಿದ್ದಾರೆ, ಸೂಚಿಸಿದ್ದಾರೆ. ಇಲ್ಲೇನು ಚಿತ್ರದಲ್ಲಿ ಏನು ಸೂಚಿಸಿದ್ದಾರೆ ಚಿತ್ರ ಚಿಹ್ನೆನ, ಸೊ ಅದನ್ನು ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ನೀವು ಸುಲಭವಾಗಿ ತಿಳಿದುಕೊಳ್ಬೋದು. ಮೊದಲಿಗೆ ಮೆಕ್ಕಲು ಮಣ್ಣನ್ನು ನೋಡೋಣ. ಮೆಕ್ಕಲು ಮಣ್ಣು ನದಿಗಳು ಪರ್ವತ ಪ್ರದೇಶಗಳಿಂದ ಹೊತ್ತು ತಂದು ಸಂಚಯಿಸಿರುವ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ನೋಡಿ, ಮೆಕ್ಕಲು ಮಣ್ಣು ಅಂದರೆ ನದಿಗಳು ಪರ್ವತ ಪ್ರದೇಶಗಳಿಂದ ಹೊತ್ತು ತಂದು ಸಂಚಯಿಸಿರುವ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ಇದು ಬಹಳಷ್ಟು ಫಲವತ್ತಾಗಿರುತ್ತೆ. ಇದು ಕೃಷಿಗೆ ತುಂಬ ಉತ್ತಮ. ಇದು ಭಾರತದಲ್ಲಿ ಹೆಚ್ಚು ವಿಸ್ತಾರವಾಗಿದೆ. ಈ ಮೆಕ್ಕಲು ಮಣ್ಣು ಭಾರತ ದೇಶದಲ್ಲಿ ಹೆಚ್ಚು ವಿಸ್ತಾರವಾಗಿದೆ. ಇದು ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ, ಪಂಜಾಬ್, ಹರಿಯಾಣ, ಆಸಾಂ ರಾಜ್ಯಗಳನ್ನು ಆವರಿಸಿದೆ. ಭಾರತ ದೇಶದಲ್ಲಿ ಮೆಕ್ಕಲು ಮಣ್ಣು ಸಾಮಾನ್ಯವಾಗಿ ಇದು ಹೆಚ್ಚಾಗಿ ಉತ್ತರ ಭಾರತದಲ್ಲಿದೆ. ಉತ್ತರ ಭಾರತದ ಯಾವ ರಾಜ್ಯಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ ಅಂದರೆ, ಯಾಕೆ ಅಂದರೆ ಅಲ್ಲಿ ಸಿಂಧೂ ನದಿ, ಸಟ್ಲೇಜ್ ನದಿ, ಗಂಗಾ ನದಿಗಳು ಹರಿದಿರೋದ್ರಿಂದ ಸೊ ಮೆಕ್ಕಲು ಮಣ್ಣು ಹೆಚ್ಚು ಸಂಗ್ರಹ ಆಗುತ್ತೆ. ಉತ್ತರ ಪ್ರದೇಶ, ಬಿಹಾರ್, ಪಶ್ಚಿಮ ಬಂಗಾಳ, ಒಡಿಶಾ, ಪಂಜಾಬ್, ಹರಿಯಾಣ ಹಾಗೆ ಆಸಾಂ ಈ ರಾಜ್ಯಗಳಲ್ಲಿ ಮೆಕ್ಕಲು ಮಣ್ಣು ಹೇರಳವಾಗಿ ಕಂಡುಬರುತ್ತೆ. ಹಾಗಾದರೆ ಈ ಮಣ್ಣಿನಲ್ಲಿ ಬೆಳೀತಕ್ಕಂಥ ಪ್ರಮುಖ ಬೆಳೆಗಳನ್ನು ನಾವು ನೋಡೋದಾದರೆ ಗೋಧಿ, ಭತ್ತ, ಕಬ್ಬು, ಹತ್ತಿ, ಸೆಣಬು ಈ ಬೆಳೆಗಳನ್ನು ಬೆಳೀತಾರೆ. ಗೋಧಿಯನ್ನು ಬೆಳೀತಾರೆ, ಭತ್ತವನ್ನು ಬೆಳೀತಾರೆ, ಕಬ್ಬನ್ನು ಬೆಳೀತಾರೆ, ಹತ್ತಿ ಬೆಳೀತಾರೆ, ಸೆಣಬು ಬೆಳೀತಾರೆ, ಇನ್ನು ಇತ್ಯಾದಿ ಬೆಳೆಗಳನ್ನು ಏನು ಮಾಡ್ತಾರೆ ಅಂದರೆ ಈ ಒಂದು ಮಣ್ಣಿನಲ್ಲಿ ಬೆಳೀತಾರೆ. ಇದು ಭಾರತ ದೇಶದ ಯಾವ ಭಾಗದಲ್ಲಿ ಅಂದರೆ ಈ ಉತ್ತರ ಭಾಗದಲ್ಲಿ, ಈ ಭಾಗದಲ್ಲಿ ಕಂಡುಬರುತ್ತೆ. ನೀವು ಭಾರತದ ನಕ್ಷೆಯಲ್ಲಿ ಅದನ್ನು ವೀಕ್ಷಣೆ ಮಾಡ್ಬೋದು. ಈ ಭಾಗದಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಮೆಕ್ಕಲು ಮಣ್ಣು ಕಂಡುಬರುತ್ತೆ. ಕಪ್ಪು ಮಣ್ಣು. ಕಪ್ಪು ಮಣ್ಣು ಭಾರತದ ಈ ಭಾಗದಲ್ಲಿ ಕಂಡುಬರುತ್ತೆ. ನೀವು ಭಾರತದ ನಕ್ಷೆಯಲ್ಲಿ ವೀಕ್ಷಣೆ ಮಾಡ್ಬೋದು. ಭಾರತದ ಈ ಭಾಗದಲ್ಲಿ ಕಪ್ಪು ಮಣ್ಣು ಕಂಡುಬರುತ್ತೆ. ಇದನ್ನು ರೇಗೂರ್ ಮಣ್ಣು ಅಂತಲೂ ಕೂಡ ಕರೀತಾರೆ, ಹಾಗೆ ಕಪ್ಪು ಹತ್ತಿ ಮಣ್ಣು ಅಂತಲೂ ಕೂಡ ಕರೀತಾರೆ. ಈ ಕಪ್ಪು ಮಣ್ಣಿನ ಇನ್ನೊಂದು ಹೆಸರೇನು ಅಂದರೆ ರೇಗೂರ್ ಮಣ್ಣು ಅಂತ ಕರೀತಾರೆ. ಹಾಗೆ ಮತ್ತೊಂದು ಹೆಸರು ಕಪ್ಪು ಹತ್ತಿ ಮಣ್ಣು ಅಂತ ಕರೀತಾರೆ. ಇಲ್ಲಿ ಈ ಕಪ್ಪು ಮಣ್ಣಿನಲ್ಲಿ ಹತ್ತಿ ಹೇರಳವಾಗಿ ಬೆಳೆಯೋದ್ರಿಂದ ಇದನ್ನು ಕಪ್ಪು ಹತ್ತಿ ಮಣ್ಣು ಅಂತ ಕರೀತಾರೆ. ಹಾಗೆ ಕಪ್ಪು ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಅಂತ ಕರೀತಾರೆ. ನೋಡಿ, ಕಪ್ಪು ಮಣ್ಣಿನ ಇನ್ನೊಂದು ಹೆಸರೇನು? ರೇಗೂರ್ ಮಣ್ಣು, ಹಾಗೆ ಕಪ್ಪು ಹತ್ತಿ ಮಣ್ಣು ಅಂತ ಕರೀತಾರೆ, ಮತ್ತು ಎರಡು ಹೆಸರಿಂದ ಕರೀತಾರೆ. ಹಾಗೆ ಈ ಕಪ್ಪು ಮಣ್ಣಿನ ಪ್ರದೇಶವನ್ನ ಡೆಕ್ಕನ್ ಟ್ರಾಪ್ ಅಂತ ಕರೀತಾರೆ. ಡೆಕ್ಕನ್ ಟ್ರಾಪ್ ಅಂತ ಕರೀತಾರೆ.
ಇದು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿ ಆಗುತ್ತೆ. ಈ ಕಪ್ಪು ಮಣ್ಣು ಹೇಗೆ ಉತ್ಪತ್ತಿ ಆಗುತ್ತೆ ಅಂತಂದರೆ, ಹೇಗೆ ಉತ್ಪಾದನೆ ಆಗುತ್ತೆ, ಹೇಗೆ ಉತ್ಪತ್ತಿ ಆಗುತ್ತೆ ಈ ಭೂಮಿ ಮೇಲೆ ಅಂತಂದರೆ ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ. ಈ ಅಗ್ನಿಶಿಲೆಗಳು ಶಿಥಿಲೀಕರಣ ಹೊಂದೋದ್ರಿಂದ ಈ ಕಪ್ಪು ಮಣ್ಣು ಉತ್ಪತ್ತಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಇದರಲ್ಲಿ ಜೇಡಿ ಮಣ್ಣಿನ ಕಣಗಳಿವೆ. ಈ ಒಂದು ಮಣ್ಣಿನಲ್ಲಿ ಯಾವ ಕಣಗಳಿದಾವೆ ಅಂದರೆ ಜೇಡಿ ಮಣ್ಣಿನ ಕಣಗಳಿರ್ತಾವು. ಇದು ಫಲವತ್ತಾಗಿದ್ದು ತೇವಾಂಶ ಹಿಡಿದಿಟ್ಟುಕೊಳ್ಳುತ್ತದೆ. ಈ ಮಣ್ಣು ಹೇಗಿದೆ ಅಂದರೆ ಕಪ್ಪು ಮಣ್ಣು ಫಲವತ್ತಾಗಿದೆ, ಹಾಗೆ ಇದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತೆ. ಅಂದರೆ ನೀರಿನ ಅಂಶ, ತೇವಾಂಶ ಅಂತಂದರೆ ಈ ವಾಯುವಿನಲ್ಲಿರುವ ನೀರಿನ ಅಂಶವನ್ನು ತೇವಾಂಶ ಅಂತ ಕರೀತು. ಅಂದರೆ ಆರ್ದ್ರತೆ, ಈ ವಾಯುವಿನಲ್ಲಿರ್ತಕ್ಕಂಥ ತೇವಾಂಶವನ್ನೇ ನಾವು ಆರ್ದ್ರತೆ, ಹ್ಯುಮಿಡಿಟಿ ಅಂತ ಹೇಳ್ತೇವೆ. ಇದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಒಂದು ಶಕ್ತಿ ಅದ, ನೀರಿನ ಅಂಶವನ್ನು ಹಿಡಿದಿಟ್ಟುಕೊಳ್ಳುತ್ತೆ. ಹಾಗಾದರೆ ಇದು ಭಾರತದ ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತೆ, ಯಾವ ಭಾಗದಲ್ಲಿ ಕಂಡುಬರುತ್ತೆ ನೋಡೋದಾದರೆ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ, ಗುಜರಾತ್, ಮಧ್ಯಪ್ರದೇಶ, ಆಂಧ್ರ ಪ್ರದೇಶದ ಪಶ್ಚಿಮ ಭಾಗ, ಹಾಗೆ ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತೆ. ಈ ಕಪ್ಪು ಮಣ್ಣು ಭಾರತದ ಯಾವ ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತೆ ಅಂದರೆ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ, ಗುಜರಾತದಲ್ಲಿ ಕಂಡುಬರುತ್ತೆ, ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತೆ, ಆಂಧ್ರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಕಂಡುಬರುತ್ತೆ, ಹಾಗೆ ಕರ್ನಾಟಕದ ಉತ್ತರ ಭಾಗ ಅಂದರೆ ಉತ್ತರ ಕರ್ನಾಟಕದಲ್ಲಿ ಈ ಕಪ್ಪು ಮಣ್ಣು ಕಂಡುಬರುತ್ತೆ. ಇದು ಕಬ್ಬಿಣ, ಸುಣ್ಣ, ಮ್ಯಾಗ್ನೀಷಿಯಂ ಕಾರ್ಬೋನೇಟ್ಗಳನ್ನು ಒಳಗೊಂಡಿದೆ. ಈ ಕಪ್ಪು ಮಣ್ಣಿನಲ್ಲಿ ಯಾವ ಅಂಶಗಳು ಹೆಚ್ಚಾಗಿದಾವೆ ಅಂತಂದರೆ ಕಬ್ಬಿಣ ಇದೆ, ಸುಣ್ಣ ಇದೆ, ಹಾಗೆ ಮ್ಯಾಗ್ನೀಷಿಯಂ ಕಾರ್ಬೋನೇಟ್ಗಳು ಈ ಒಂದು ಕಪ್ಪು ಮಣ್ಣಿನಲ್ಲಿ ಇವೆ. ಇದು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ನೋಡಿ, ಇದು ಒಣ ಬೇಸಾಯಕ್ಕೆ, ನೀರಾವರಿ ಇಲ್ಲದ ಒಂದು ಸ್ಥಳಗಳಲ್ಲಿ ಕಪ್ಪು ಮಣ್ಣಿದ್ರೆ ಅಲ್ಲಿ ನಾವು ಏನು ಮಾಡ್ಬೋದು, ಕೃಷಿಯನ್ನು ಮಾಡ್ಬೋದು. ಇದು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಯಾಕೆ ಸೂಕ್ತವಾಗಿದೆ? ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಯಾಕೆ ಸೂಕ್ತವಾಗಿದೆ ಅಂದರೆ ಈ ಮಣ್ಣು ಏನಾಗುತ್ತೆ ಅಂದರೆ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಕಪ್ಪು ಮಣ್ಣು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ನೋಡಿ, ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಲಿಕ್ಕೆ ಕಾರಣನೇ ಏನು ಅಂತಂದರೆ ಅದು ತೇವಾಂಶವನ್ನು ಹಿಡಿದಿಟ್ಕೊಳ್ಳುತ್ತೆ. ಹೀಗಾಗಿ ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಹಾಗಾದರೆ ಕಪ್ಪು ಮಣ್ಣಲ್ಲಿ ಬೆಳೆಯತಕ್ಕಂಥ ಪ್ರಮುಖ ಬೆಳೆಗಳನ್ನು ನೋಡೋದಾದರೆ ಹತ್ತಿಯನ್ನು ಬೆಳೀತಾರೆ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ, ಹೊಗೆಸೊಪ್ಪು, ಎಣ್ಣೆಕಾಳು, ನಿಂಬೆ, ದ್ರಾಕ್ಷಿ ಇವುಗಳನ್ನ ಏನು ಮಾಡ್ತಾರೆ ಅಂತಂದರೆ ಈ ಕಪ್ಪು ಮಣ್ಣಿನಲ್ಲಿ ಹೆಚ್ಚಾಗಿ ಬೆಳೀತಾರೆ. ಇಲ್ಲಿ ವಿಶೇಷವಾಗಿ ಹೇಳಬೇಕಂದ್ರೆ ಹತ್ತಿ ಮತ್ತು ಗೋಧಿ ಬೆಳೆಗಳಿಗೆ ಕಪ್ಪು ಮಣ್ಣು ಅತಿ ಹೆಚ್ಚು ಸೂಕ್ತವಾಗಿದೆ.
ಕೆಂಪು ಮಣ್ಣು. ಕೆಂಪು ಮಣ್ಣಿನ ಬಗ್ಗೆ ನೋಡೋಣ. ಈ ಕೆಂಪು ಮಣ್ಣು ಭಾರತ ದೇಶದ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತಂದರೆ ಇಲ್ಲಿ ನೋಡಿ, ಇದು ಕೆಂಪು ಮಣ್ಣು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಕೆಂಪು ಮಣ್ಣು. ಸೊ ಕೆಂಪು ಮಣ್ಣು ಭಾರತ ದೇಶದ ಯಾವ ಭಾಗದಲ್ಲಿ ಕಂಡುಬರುತ್ತೆ? ಇದೆಲ್ಲ ಕೆಂಪು ಮಣ್ಣು. ಈ ರೀತಿಯಾಗಿ ಏನು ಮಾರ್ಕ್ ಮಾಡಿದಾರಲ್ಲ, ಸೊ ಇಲ್ಲಿಯೂ ಮಾರ್ಕ್ ಮಾಡಿದ್ದಾರೆ. ಈ ರೀತಿಯಾಗಿ ಮಾರ್ಕ್ ಮಾಡಿದಾರಲ್ಲ, ಇದೆಲ್ಲ ಭಾರತ ದೇಶದಲ್ಲಿ ಕಂಡುಬರ್ತಕ್ಕಂಥ ಕೆಂಪು ಮಣ್ಣಿನ ಪ್ರದೇಶ. ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹರಡಿದೆ. ಈ ಕೆಂಪು ಮಣ್ಣು ಎಲ್ಲಿ ಹರಡಿದೆ ಅಂದರೆ ಪರ್ಯಾಯ ಪ್ರಸ್ಥಭೂಮಿ. ಇದು ಕಚ್ಚಿಂದ ಝಾನ್ಸಿವರೆಗೆ ಹಬ್ಬಿದೆ. ಹಾಗೆ ಇದು ಗುಜರಾತದ ಕಚ್ಚಿಂದ ಝಾನ್ಸಿವರೆಗೆ ಈ ಭಾಗದಲ್ಲೂ ಸ್ವಲ್ಪ ಇದೆ ನೋಡಿ, ಇಲ್ಲಿಯೂ ಕೂಡ ಅದು ಕೆಂಪು ಮಣ್ಣು ಕಂಡುಬರುತ್ತೆ ಝಾನ್ಸಿವರೆಗೆ. ಆ ನಂತರ ಇದು ಕನ್ಯಾಕುಮಾರಿಯಿಂದ ರಾಜ್ಮಹಲ್ ಬೆಟ್ಟಗಳವರೆಗೆ ಹಬ್ಬಿದೆ. ಕನ್ಯಾಕುಮಾರಿಯಲ್ಲಿ ಬರುತ್ತೆ, ಈ ಭಾಗದಲ್ಲಿ ಕನ್ಯಾಕುಮಾರಿ ಬರುತ್ತೆ. ಇಲ್ಲಿಂದ ರಾಜ್ಮಹಲ್ ಬೆಟ್ಟ ಅಂದರೆ ಇಲ್ಲಿ ರಾಜ್ಮಹಲ್ ಬೆಟ್ಟಗಳು ಎಲ್ಲಿ ಬರ್ತವೆ ಅಂದರೆ ಜಾರ್ಖಂಡ್ ಈ ಭಾಗದಲ್ಲಿ ಏನಿದೆ ಅಂದರೆ ಈ ಒಂದು ಕೆಂಪು ಮಣ್ಣು ಹರಡಿದೆ ಅಂತ ಹೇಳ್ತಾನೆ. ಗುಜರಾತದ ಕಚ್ಚಿದಿಂದ ಈ ಝಾನ್ಸಿವರೆಗೆ ಹಬ್ಬಿದೆ ಇಲ್ಲಿ. ಹಾಗೆ ನಾವು ಈ ಭಾಗ ತಗೊಳ್ಳೋದಾದರೆ ಕನ್ಯಾಕುಮಾರಿಯಿಂದ ಜಾರ್ಖಂಡ್ ರಾಜ್ಯದ ರಾಜ್ಮಹಲ್ ಬೆಟ್ಟಗಳವರೆಗೆ ಇದು ವಿಸ್ತಾರವಾಗಿ ಹಬ್ಬಿದೆ. ಇಲ್ಲಿ ಬೆಳೀತಕ್ಕಂಥ ಪ್ರಮುಖ ಬೆಳೆಗಳು ರಾಗಿ, ಹೊಗೆಸೊಪ್ಪು ಮತ್ತು ಎಣ್ಣೆಕಾಳುಗಳನ್ನು ಬೆಳೀತಾರೆ. ಹಾಗೆ ನೀರಾವರಿ ಸೌಲಭ್ಯ ಇರತಕ್ಕಂಥ ಒಂದು ಸ್ಥಳಗಳಲ್ಲಿ ಭತ್ತವನ್ನು ಬೆಳೀತಾರೆ, ಕಬ್ಬನ್ನು ಬೆಳೀತಾರೆ, ಹತ್ತಿಯನ್ನು ಬೆಳೀತಾರೆ. ಎಲ್ಲಿ ನೀರಾವರಿ ಸೌಲಭ್ಯ ಇದೆಯೋ ಅಲ್ಲಿ ಭತ್ತ, ಕಬ್ಬು, ಹತ್ತಿಗಳನ್ನು ಕೂಡ ಈ ಒಂದು ಕೆಂಪು ಮಣ್ಣಿನಲ್ಲಿ ಬೆಳೀತಾರೆ. ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಅಂತ ಹೇಳ್ತೇವೆ. ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು. ಈ ಮಣ್ಣು ಎಲ್ಲಿ ಕಂಡು ಬರುತ್ತೆ ಅಂದರೆ 200 ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿದೆ. ಈ ಮಣ್ಣು ಎಲ್ಲಿ ಕಂಡು ಬರುತ್ತೆ ಅಂದರೆ ಭಾರತ ದೇಶದಲ್ಲಿ 200 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳ್ತಕ್ಕಂಥ ಒಂದು ಪ್ರದೇಶದಲ್ಲಿ ಈ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತೆ. ನೋಡಿ, ಭಾರತದ ನಕ್ಷೆಯಲ್ಲಿ ವೀಕ್ಷಣೆ ಮಾಡ್ಬೋದು ನೀವು. ಎಲ್ಲಿ ಜಂಬಿಟ್ಟಿಗೆ ಮಣ್ಣು ಕಂಡುಬರುತ್ತೆ ಅಂದರೆ ಈ ಭಾಗದಲ್ಲಿ, ಭಾರತದ ಪಶ್ಚಿಮ ಏನೋ ಒಂದು ಘಟ್ಟ ಇದೆಯಲ್ಲ, ಈ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುತ್ತೆ. ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುತ್ತೆ. ಹಾಗೆ ಭಾರತದ ಈಶಾನ್ಯ ಭಾಗದಲ್ಲಿ ನೀವು ಈ ರೀತಿ ಏನು ಮಾರ್ಕ್ ಇದೆ ಅಲ್ವಾ, ಇಲ್ಲಿ ಹಾಕಿದ್ದಾರೆ ನಕ್ಷೆಯಲ್ಲಿ. ಸೊ ಇಲ್ಲೇನಿದೆ ಅಲ್ವಾ, ಈ ರೀತಿಯಾಗಿರ್ತಕ್ಕಂಥ ಒಂದು ಮಾರ್ಕನ್ನು ಈ ನಕ್ಷೆಯಲ್ಲಿ ಏನು ಮಾಡಿದಾರಲ್ಲ, ಸೊ ಇಲ್ಲಿ ಜಂಬಿಟ್ಟಿಗೆ ಮಣ್ಣು ಕಂಡುಬರುತ್ತೆ. ಭಾರತದ ಈಶಾನ್ಯ ಭಾಗ ಹಾಗೆ ಭಾರತದ ಪಶ್ಚಿಮ ಘಟ್ಟಗಳಲ್ಲಿ ಈ ಒಂದು ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತೆ. ಇದರಲ್ಲಿ ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಗಳಿವೆ. ಈ ಒಂದು ಜಂಬಿಟ್ಟಿಗೆ ಮಣ್ಣಿನಲ್ಲಿ ಏನಿದೆ ಅಂತಂದರೆ ಕಬ್ಬಿಣದ ಆಕ್ಸೈಡ್ ಇದೆ, ಹಾಗೆ ಅಲ್ಯೂಮಿನಿಯಂಗಳು ಇವೆ.
ಬೇಸಿಗೆಯಲ್ಲಿ ಒಣಗಿ ಗಟ್ಟಿಯಾಗಿ ಲ್ಯಾಟ್ರೈಟ್ ಶಿಲೆಯಾಗುತ್ತದೆ. ಈ ಮಣ್ಣು ಹೇಗೆ ಹೇಗಾಗುತ್ತಂದರೆ ಬೇಸಿಗೆ ಕಾಲದಲ್ಲಿ ಗಟ್ಟಿಯಾಗಿ, ಅಂದರೆ ಇಟ್ಟಿಗೆಗಳಿರ್ತಾವೋ ಆ ರೀತಿ ಗಟ್ಟಿಯಾಗಿ ಲ್ಯಾಟ್ರೈಟ್ ಶಿಲೆಗಳ ರೂಪದಲ್ಲಿ ಏನಾಗುತ್ತೆ ಅಂದರೆ ಅಷ್ಟು ಗಟ್ಟಿಯಾಗಿಬಿಡುತ್ತೆ ಈ ಮಣ್ಣು. ಯಾವ ಸಮಯದಲ್ಲಿ ಅಂದರೆ ಬೇಸಿಗೆ ಸಮಯದಲ್ಲಿ. ಫಲವತ್ತತೆ ಅತಿ ಕಡಿಮೆ ಇದ್ದು ಸಾರಜನಕ ಮತ್ತು ಲವಣಗಳ ಕೊರತೆ ಅದ. ಈ ಮಣ್ಣಿನಲ್ಲಿ ಏನಾಗುತ್ತೆ ಅಂದರೆ ಫಲವತ್ತತೆ ಕಡಿಮೆ ಈ ಮಣ್ಣು. ಯಾಕೆ ಅಂತಂದರೆ ಇಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಈ ಮಣ್ಣಿನಲ್ಲಿರ್ತಕ್ಕಂಥ ಸಾರಜನಕ ಮತ್ತು ಲವಣತೆ, ಈ ಲವಣತೆ ಮತ್ತು ಸಾರಜನಕ ಏನಾಗ್ಬಿಡುತ್ತೆ ಅಂದರೆ ಕರಿಗಿಬಿಟ್ಟು ಭೂಮಿಯ ಆಳಕ್ಕೆ ಹೋಗೋದ್ರಿಂದ ಆ ಮಣ್ಣಿನಲ್ಲಿ ಸಾರಜನಕ ಮತ್ತು ಲವಣತೆಯ ಕೊರತೆ ಉಂಟಾಗುತ್ತೆ. ಹೀಗಾಗಿ ಆ ಮಣ್ಣು ಫಲವತ್ತತೆ ಕಡಿಮೆ. ಇದು ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ರಾಜ್ಮಹಲ್ ಬೆಟ್ಟಗಳು ಹಾಗೆ ಪೂರ್ವಾಚಲ ಪ್ರದೇಶಗಳಲ್ಲಿ ವಿಸ್ತರಿಸಿದೆ. ಈ ಮಣ್ಣು ಈ ಭಾಗದಲ್ಲಿ ಕಂಡುಬರುತ್ತೆ. ವಿಂಧ್ಯ ಪರ್ವತ, ಸಾತ್ಪುರ, ರಾಜ್ಮಹಲ್ ಬೆಟ್ಟಗಳು ಹಾಗೆ ಪೂರ್ವಾಚಲ ಪ್ರದೇಶಗಳಲ್ಲಿ ಕೂಡ ಕಂಡುಬರುತ್ತೆ. ಈ ಬೆಳೆ ಯಾವ ಒಂದು ಬೆಳೆಗಳಿಗೆ ಈ ಒಂದು ಮಣ್ಣು, ಈ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಹೇಳ್ತೀವಲ್ಲ, ಇದು ಯಾವ ಬೆಳೆಗಳಿಗೆ ಸೂಕ್ತವಾಗಿದೆ ಅಂದರೆ ಕಾಫಿ, ಟೀ ಹಾಗೆ ತೋಟಗಾರಿಕಾ ಬೆಳೆಗಳಿಗೆ ಇದು ಸೂಕ್ತವಾಗಿದೆ. ಜಂಬಿಟ್ಟಿಗೆ ಮಣ್ಣು ಯಾವ ಬೆಳೆಗಳಿಗೆ ಸೂಕ್ತವಾಗಿದೆ ಅಂದರೆ ಕಾಫಿ ಬೆಳೆಗೆ, ಟೀ ಬೆಳೆಗೆ ಹಾಗೆ ತೋಟಗಾರಿಕಾ ಬೆಳೆಗಳಿಗೆ ಈ ಒಂದು ಜಂಬಿಟ್ಟಿಗೆ ಮಣ್ಣು ಸೂಕ್ತವಾಗಿದೆ. ಮರುಭೂಮಿ ಮಣ್ಣು. ಮರುಭೂಮಿ ಮಣ್ಣು ಇದು ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶದಲ್ಲಿದೆ. ಈ ಮರುಭೂಮಿ ಮಣ್ಣು ಎಲ್ಲಿ ಕಂಡು ಬರುತ್ತೆ ಅಂದರೆ ಅತಿ ಕಡಿಮೆ ಮಳೆ ಆಗ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಹಾಗೆ ಅಧಿಕ ಉಷ್ಣಾಂಶವಿರುವ ಪ್ರದೇಶಗಳಲ್ಲಿ ಈ ಮರುಭೂಮಿ ಮಣ್ಣು ಕಂಡುಬರುತ್ತೆ. ಹಾಗಾದರೆ ಭಾರತದ ಯಾವ ಭಾಗದಲ್ಲಿ ಮರುಭೂಮಿ ಮಣ್ಣು ಕಂಡುಬರುತ್ತೆ? ಈಗ ನೀವು ಇಲ್ಲಿ ನೋಡ್ಬೋದು, ಈ ಭಾಗದಲ್ಲಿ ರಾಜಸ್ಥಾನ ಇದೆಯಲ್ವಾ, ಈ ರಾಜಸ್ಥಾನದಲ್ಲಿ ಥಾರ ಮರುಭೂಮಿ, ಭಾರತ ದೇಶದಲ್ಲಿರುವ ಏಕೈಕ ಮರುಭೂಮಿ ಥಾರ ಮರುಭೂಮಿ. ಭಾರತ ದೇಶದಲ್ಲಿರುವ ಏಕೈಕ ಮರುಭೂಮಿ ಯಾವುದಂದ್ರೆ ಥಾರ ಮರುಭೂಮಿ. ಈ ಥಾರ ಮರುಭೂಮಿ ಎಲ್ಲಿದೆ ಅಂತಂದ್ರೆ ರಾಜಸ್ಥಾನದ ಈ ಭಾಗದಲ್ಲಿದೆ. ಹೀಗಾಗಿ ಭಾರತ ದೇಶದಲ್ಲಿ ಥಾರ ಮರುಭೂಮಿ ಒಂದೇ ಒಂದಿರೋದು ಈ ಒಂದು ಭಾಗದಲ್ಲಿ ಮರಳು ರೂಪದಲ್ಲಿರುತ್ತೆ. ಈ ಮರುಭೂಮಿ ಮಣ್ಣು ಹೇಗಿರುತ್ತೆ ಅಂದರೆ ಮರಳು ರೂಪದಲ್ಲಿರುತ್ತೆ. ಹೀಗೆ ಭಾರತದ ಈ ಭಾಗದಲ್ಲಿ ಕಂಡುಬರುತ್ತೆ. ಅಂದರೆ ಸಾಮಾನ್ಯವಾಗಿ ಇದು ಗುಜರಾತದ ಉತ್ತರ ಭಾಗ, ಹಾಗೆ ಪಂಜಾಬ್ ಹರಿಯಾಣಗಳ ಪಶ್ಚಿಮ ಭಾಗ, ಹಾಗೆ ರಾಜಸ್ಥಾನ ಭಾಗದಲ್ಲಿ ಈ ಒಂದು ಮಣ್ಣು ಕಂಡುಬರುತ್ತೆ. ಇದು ಕೆಂಪು ಮತ್ತು ಕಂದು ಬಣ್ಣವನ್ನು ಹೊಂದಿದೆ. ಈ ಮರಳು ಅಂತ ಏನು ಹೇಳ್ತೀವಲ್ಲ, ಅದು ಮರುಭೂಮಿ ಮಣ್ಣು ಏನು ಹೇಳ್ತೀವಲ್ವ, ಇದು ಕೆಂಪು ಬಣ್ಣದಲ್ಲಿರುತ್ತೆ, ಹಾಗೆ ಕಂದು ಬಣ್ಣದಲ್ಲಿ ಇರುತ್ತೆ. ಕಣಗಳ ನಡುವೆ ಅಧಿಕ ರಂಧ್ರತೆ ಇರುವುದರಿಂದ ನೀರು ನಿಲ್ಲದೆ ತೀವ್ರವಾಗಿ ಬಸಿದು ಹೋಗುತ್ತದೆ. ಈ ಮಣ್ಣಿನ ಕಣಗಳೇನೆಂದರೆ ಅತಿ ದೊಡ್ಡ ರಂಧ್ರಗಳಿರೋದ್ರಿಂದ, ಅಂದರೆ ಅಧಿಕ ರಂಧ್ರ ಇರೋದ್ರಿಂದ ಏನಾಗುತ್ತೆ ಅಂದರೆ ನೀರು ಬಸಿದು ಹೋಗ್ಬಿಡುತ್ತೆ, ಅಲ್ಲಿ ನಿಲ್ಲೋದಿಲ್ಲ. ಇದು ಯಾವ ಬೆಳೆಗಳಿಗೆ ಸೂಕ್ತವಾಗಿದೆ ಅಂದರೆ ಸಜ್ಜೆ, ಖರ್ಜೂರ. ಈ ಮರುಭೂಮಿ ಮಣ್ಣು ಯಾವ ಬೆಳೆಗಳಿಗೆ ಅಂದರೆ ಸಜ್ಜೆ ಹಾಗೆ ಖರ್ಜೂರಗಳಿಗೆ ಈ ಒಂದು ಮಣ್ಣು ಸೂಕ್ತವಾಗಿದೆ. ಹಾಗಾದರೆ ಭಾರತದ ಯಾವ ಭಾಗದಲ್ಲಿ ಇದು ಕಂಡುಬರುತ್ತೆ ಅಂದರೆ ರಾಜಸ್ಥಾನ, ಪಂಜಾಬ್, ಹರಿಯಾಣ, ಗುಜರಾತ್ನ ಕಚ್ ಪ್ರದೇಶಗಳಲ್ಲಿ ಈ ಮಣ್ಣು ಕಂಡುಬರುತ್ತೆ. ಮರುಭೂಮಿ ಮಣ್ಣು ಈ ಭಾಗದಲ್ಲಿ ಮಾತ್ರ, ಈ ರಾಜ್ಯಗಳಲ್ಲಿ ಮಾತ್ರ ಕಂಡುಬರುತ್ತೆ. ರಾಜಸ್ಥಾನ, ಪಂಜಾಬ್, ಹರಿಯಾಣ ಹಾಗೆ ಗುಜರಾತಿನ ಕಚ್ ಭಾಗದಲ್ಲಿ ಈ ಮರುಭೂಮಿ ಮಣ್ಣು ಕಂಡುಬರುತ್ತೆ.
ಪರ್ವತ ಮಣ್ಣು. ನೆಕ್ಸ್ಟ್ ಪರ್ವತ ಮಣ್ಣನ್ನು ನೋಡೋಣ. ಇದು ಕೊಳೆತ ಜೈವಿಕಾಂಶಗಳನ್ನು ಹೊಂದಿದೆ. ಈ ಪರ್ವತ ಮಣ್ಣು ಕೊಳೆತ ಜೈವಿಕಾಂಶಗಳನ್ನು ಹೊಂದಿದೆ. ಇದು ಪರ್ವತಗಳಲ್ಲಿ ಕಂಡುಬರುತ್ತದೆ. ಸಾಮಾನ್ಯವಾಗಿ ಮಣ್ಣು ಎಲ್ಲಿ ಕಂಡುಬರುತ್ತೆ ಅಂದರೆ ಪರ್ವತದ ಮಣ್ಣು ಹೆಸರೇ ಸೂಚಿಸುವಂತೆ ಅದು ಪರ್ವತಗಳಲ್ಲಿ ಕಂಡುಬರುತ್ತೆ. ಪರ್ವತ ಮಣ್ಣು ಸಾಮಾನ್ಯವಾಗಿ ಪರ್ವತಗಳಲ್ಲಿ ಕಂಡುಬರುತ್ತೆ. ನೀವು ಭಾರತದ ನಕ್ಷೆಯಲ್ಲಿ ಅದನ್ನು ನೋಡೋದಾದರೆ ಇಲ್ಲಿ ನೋಡಿ, ಪರ್ವತದ ಮಣ್ಣು ಇಲ್ಲಿ ಕೊಟ್ಟಿದ್ದಾನೆ. ಇದು ಪರ್ವತದ ಮಣ್ಣು ಅಂತ ಮಾರ್ಕ್ ಮಾಡಿದ್ದಾನೆ ನೋಡಿ. ಹಾಗಾದ್ರೆ ಎಲ್ಲಿ ಕಂಡುಬರುತ್ತೆ ಇದು? ಭಾರತದ ಈ ಭಾಗದಲ್ಲಿ ಪರ್ವತದ ಮಣ್ಣು ಕಂಡುಬರುತ್ತೆ. ಏನು ಜಮ್ಮು ಕಾಶ್ಮೀರ ಉತ್ತರ ಭಾಗದಲ್ಲಿ ಇಲ್ಲಿ ಭಾರತದ ಈ ಭಾಗದಲ್ಲಿ ಈ ಪರ್ವತ ಮಣ್ಣು ಕಂಡುಬರುತ್ತೆ. ಇದು ಸಾರಜನಕ ಮತ್ತು ಸಾವಯವ ಅವಶೇಷಗಳನ್ನು ಹೊಂದಿದೆ. ಈ ಪರ್ವತದ ಮಣ್ಣು ಸಾರಜನಕ ಹೊಂದಿದೆ, ಹಾಗೆ ಸಾವಯವ ಅವಶೇಷಗಳನ್ನು ಹೊಂದಿದೆ. ಇದು ಯಾವ ಬೆಳೆಗಳಿಗೆ ಸೂಕ್ತವಾಗಿದೆ ಅಂತ ನೋಡೋದಾದರೆ ಕಾಫಿ, ಚಹಾ, ಸಾಂಬಾರ್ ಪದಾರ್ಥಗಳು ಹಾಗೆ ಹಣ್ಣುಗಳನ್ನು ಬೆಳಿಲಿಕ್ಕೆ ಇದು ಸೂಕ್ತವಾಗಿದೆ. ಈ ಮಣ್ಣಿನಲ್ಲಿ ಕಾಫಿಯನ್ನು ಬೆಳಿಬೋದು, ಚಹಾವನ್ನು ಬೆಳಿಬೋದು, ಹಾಗೆ ಸಾಂಬಾರ್ ಪದಾರ್ಥಗಳನ್ನು ಬೆಳಿಬೋದು, ಹಾಗೆ ಹಣ್ಣುಗಳನ್ನು ಬೆಳಿಲಿಕ್ಕೆ ಈ ಪರ್ವತದ ಮಣ್ಣು ಹೆಚ್ಚು ಸೂಕ್ತವಾಗಿದೆ. ಹಾಗಾದರೆ ಇದು ಭಾರತ ದೇಶದ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತ ನೋಡೋದಾದರೆ ಹಿಮಾಲಯದ ಪಾದಬೆಟ್ಟಗಳು, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಬಿಹಾರ್, ಪಶ್ಚಿಮ ಬಂಗಾಳ ಈ ಒಂದು ಭಾಗದಲ್ಲಿ, ಈ ರಾಜ್ಯಗಳ ಒಂದು ಭಾಗದಲ್ಲಿ ಈ ಪರ್ವತ ಮಣ್ಣು ಕಂಡುಬರುತ್ತೆ. ಮಣ್ಣಿನ ಸವೆತ. ನೆಕ್ಸ್ಟು ಮಣ್ಣಿನ ಸವೆತದ ಬಗ್ಗೆ ನೋಡೋಣ. ಭೂಮಿಯ ಮೇಲ್ಪದರು ಕೊಚ್ಚಿಕೊಂಡು ಹೋಗುವುದನ್ನು ಮಣ್ಣಿನ ಸವೆತ ಎನ್ನುವರು. ಭೂಮಿಯ ಮೇಲ್ಪದರು ಕೊಚ್ಚಿಕೊಂಡು ಹೋಗುವುದನ್ನು ಮಣ್ಣಿನ ಸವೆತ ಎನ್ನುವರು. ಹಾಗೆ ಭೂಮಿಯ ಫಲವತ್ತತೆ ಕಡಿಮೆಯಾಗುವುದನ್ನು ಕೂಡ ಮಣ್ಣಿನ ಸವೆತ ಅಂತ ಕರೀತಾರೆ. ನೋಡಿ, ಮಣ್ಣಿನ ಸವೆತ ಅಂದರೆ ಭೂಮಿಯ ಮೇಲ್ಪದರು ಕೊಚ್ಚಿಕೊಂಡು ಹೋಗುವುದನ್ನು ಮಣ್ಣಿನ ಸವೆತ ಅಂತ ಕರೀತಾರೆ. ಈ ಮಣ್ಣಿನ ಸವೆತಕ್ಕೆ ಕಾರಣಗಳೇನು? ಹಾಗಾದರೆ ಮಣ್ಣಿನ ಸವೆತದ ಕಾರಣಗಳನ್ನು ನೋಡೋಣ. ಮೊದಲನೇದಾಗಿ ಅರಣ್ಯನಾಶ. ನಾವು ಅರಣ್ಯನಾಶ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಹೆಚ್ಚು ಮೇಯಿಸುವುದರಿಂದ, ಅಂತಂದರೆ ನಾವು ಸಾಕು ಪ್ರಾಣಿಗಳನ್ನು ಅರಣ್ಯದಲ್ಲಿ ಹೆಚ್ಚು ಮೇಯಿಸುವುದರಿಂದ ಆ ಮೇವು ಹೋಗ್ಬಿಟ್ಟು ಏನಾಗುತ್ತೆ ಅಂದರೆ ನಂತರ ಅಲ್ಲಿರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಗುತ್ತೆ, ಮಣ್ಣಿನ ಸವೆತ ಆಗುತ್ತೆ. ಅವೈಜ್ಞಾನಿಕ ಬೇಸಾಯ, ನಾವು ಅವೈಜ್ಞಾನಿಕ ಬೇಸಾಯ ಪದ್ಧತಿಯನ್ನು ಕೂಡ ಅನುಸರಿಸಿದಾಗ ಕೂಡ ಈ ಮಣ್ಣಿನ ಸವೆತ ಆಗುತ್ತೆ. ಮಣ್ಣಿನ ಮೇಲ್ಪದರು ಅಂದರೆ ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗ್ಬಿಡುತ್ತೆ.
ಅಧಿಕ ನೀರಾವರಿ ಬಳಕೆ. ನಾವು ನೀರಾವರಿಯನ್ನು ಬಳಕೆ ಮಾಡಬೇಕು, ಆದರೆ ಆ ನೀರಾವರಿ ಅಧಿಕ ಆದರೆ ಏನಾಗುತ್ತೆ ಅಂದರೆ ಆ ಮಣ್ಣಿನಲ್ಲಿ ಏನಾಗುತ್ತೆ, ಮಣ್ಣು ಮೇಲ್ಪದರು ಕೊಚ್ಕೊಂಡು ಹೋಗುತ್ತೆ. ಮಣ್ಣಿನ ಮೇಲ್ಪದರು ಅಂದರೆ ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರಭಸವಾಗಿ ಹರಿಯುವ ನೀರು, ನೀರು ರಭಸವಾಗಿ ಹರಿತಾ ಇದ್ದರೆ ಏನಾಗುತ್ತೆ, ಆಗಲೂ ಕೂಡ ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಪ್ರವಾಹದಿಂದಲೂ ಕೂಡ ಮಣ್ಣು ಕೊಚ್ಕೊಂಡು ಹೋಗುತ್ತೆ, ಅಂದರೆ ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗುತ್ತೆ. ಅತಿ ಹೆಚ್ಚು ಮಳೆ ಆದಾಗ ಆಗ ನೀರು ಹೇಗೆ ಹರಿತಾ ಇರುತ್ತೆ ಅಂದರೆ ಬಹಳ ರಭಸವಾಗಿ ಹರಿತಾ ಇರುತ್ತೆ, ಆಗಲೂ ಕೂಡ ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಕ್ರಿಮಿನಾಶಕಗಳ ಬಳಕೆ, ನಾವು ಅತಿ ಹೆಚ್ಚು ಕ್ರಿಮಿನಾಶಕಗಳನ್ನು ಬಳಕೆ ಮಾಡೋದ್ರಿಂದ ಇಲ್ಲಿ ಮಣ್ಣು ಕೊಚ್ಕೊಂಡು ಹೋಗದೇ ಇದ್ರೂ ಕೂಡ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಯಾವುದರಿಂದ? ಈ ಕ್ರಿಮಿನಾಶಕಗಳನ್ನ ನಾವು ಬಳಕೆ ಮಾಡೋದ್ರಿಂದ ಇಲ್ಲಿ ಮಣ್ಣು ಕೊಚ್ಕೊಂಡು ಹೋಗೋದಿಲ್ಲ, ಬಟ್ಟು ಮಣ್ಣಿನ ಫಲವತ್ತತೆ ಕಡಿಮೆ ಆಗೋದ್ರಿಂದ ಅದನ್ನು ಕೂಡ ನಾವು ಮಣ್ಣಿನ ನಾಶ ಅಥವಾ ಮಣ್ಣಿನ ಸವೆತ ಅಂತ ಕರಿತೇವು. ನೆಕ್ಸ್ಟು ಇಟ್ಟಿಗೆಗಳ ತಯಾರಿಕೆ. ನಾವೇನು ಮಾಡ್ತಿದ್ದೇವೆ ಅಂತಂದರೆ ಇವಾಗ ವಿಶೇಷವಾಗಿ ಜಂಬಿಟ್ಟಿಗೆ ಮಣ್ಣು, ಲ್ಯಾಟ್ರೈಟ್ ಮಣ್ಣು ಅಂತ ಏನು ಹೇಳ್ತೇವಲ್ವ, ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು. ಸೊ ಆ ಮಣ್ಣನ್ನು ಏನು ಮಾಡ್ತಾರೆ ಅಂದರೆ ಅದನ್ನು ಇಟ್ಟಿಗೆಗಳ ತಯಾರಿಕೆಗೆ ಹಾಗೆ ಹೆಂಚುಗಳ ತಯಾರಿಕೆಗೆ ಮಣ್ಣನ್ನು ಬಳಕೆ ಮಾಡೋದ್ರಿಂದ ಆಗಲೂ ಕೂಡ ಮಣ್ಣಿನ ಸವೆತ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಮಣ್ಣಿನ ಸವೆತ ಆಗುತ್ತೆ. ನೋಡಿ, ಮಣ್ಣಿನ ಸವೆತಕ್ಕೆ ಮುಖ್ಯ ಕಾರಣಗಳು ಯಾವುವು ಅಂದರೆ ಅರಣ್ಯಗಳ ನಾಶ, ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ, ರಭಸವಾಗಿ ಹರಿಯುವ ನೀರು, ಪ್ರವಾಹ, ಕ್ರಿಮಿನಾಶಕಗಳ ಬಳಕೆ, ಇಟ್ಟಿಗೆಗಳ ತಯಾರಿಕೆ. ಇವೆಲ್ಲವೂ ಮಣ್ಣಿನ ಸವೆತಕ್ಕೆ ಕಾರಣಗಳು. ಮಣ್ಣಿನ ಸವೆತದ ಪರಿಣಾಮಗಳು. ಮಣ್ಣಿನ ಸವೆತ ಆದರೆ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ನೋಡೋಣ. ನದಿಗಳಲ್ಲಿ ಹೂಳು ತುಂಬುವುದು. ಈಗ ಮಣ್ಣು ಸವೆತ ಆದಾಗ ಅದು ಹರಿತಾ ಹರಿತಾ ಹೋಗ್ಬಿಟ್ಟು ಏನಾಗುತ್ತೆ ಅಂದರೆ ನದಿಗಳಲ್ಲಿ ಹೋಗುತ್ತೆ. ಸೊ ಅಲ್ಲಿ ನದಿಗಳಲ್ಲಿ ಏನಾಗುತ್ತೆ, ಹೂಳು ತುಂಬುತ್ತೆ, ನದಿಗಳಲ್ಲಿ ಹೂಳು ತುಂಬುವುದು. ಪ್ರವಾಹಗಳು ಉಂಟಾಗುತ್ತವೆ. ಈಗ ನದಿಗಳಲ್ಲಿ ಹೂಳು ತುಂಬಿದರೆ ಏನಾಗುತ್ತೆ, ನದಿಗಳು ಉಕ್ಕಿ ಹರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಪ್ರವಾಹಗಳು ಉಂಟಾಗ್ತವು. ನದಿ ಪಾತ್ರಗಳಲ್ಲಿ ಬದಲಾವಣೆ. ಸೊ ಇವಾಗ ನದಿ ಹೀಗೆ ಹರಿತಾ ಇರುತ್ತೆ. ಸೊ ಇಲ್ಲೆಲ್ಲ ಮಣ್ಣು ತುಂಬಿಟ್ರೆ ಏನಾಗ್ಬಿಡುತ್ತೆ, ಅದು ತನ್ನ ದಿಕ್ಕನ್ನು ಬದಲಿಸಿ ಈ ಕಡೆ ಹರಿಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಈ ಕಡೆ ಫ್ಲೋ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನದಿಗಳೇನು ಮಾಡ್ತಾವೆ, ಪಾತ್ರದಲ್ಲಿ ಬದಲಾವಣೆ ತಮ್ಮ ದಿಕ್ಕನ್ನು ಬದಲಿಸ್ತವು. ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಕಡಿಮೆ ಆಗುವುದು. ಈಗ ಜಲಾಶಯಗಳಲ್ಲಿ ಈ ಮಣ್ಣೆ ತುಂಬಿಕೊಂಡ್ಬಿಟ್ರೆ ಆಗ ನೀರಿನ ಸಂಗ್ರಹ ಏನಾಗುತ್ತೆ, ಅಲ್ಲಿ ಕಡಿಮೆ ಆಗುತ್ತೆ. ನೀರಿನ ಸಂಗ್ರಹ ಏನಾಗುತ್ತೆ, ಕಡಿಮೆ ಆಗುತ್ತೆ.
ಭೂಮಿಯಲ್ಲಿ ಇಂಗುವ ನೀರಿನ ಪ್ರಮಾಣ ಕಡಿಮೆಯಾಗುವುದು. ಈ ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗ್ಬಿಟ್ರೆ, ಮಣ್ಣಿನ ಸವೆತ ಆಗ್ಬಿಟ್ರೆ, ಆಗ ಭೂಮಿಯಲ್ಲಿ ನೀರೇನು ಇಂಗ್ತಾ ಇರುತ್ತಲ್ವ, ಆ ಇಂಗುವಿಕೆ ಏನಾಗ್ಬಿಡುತ್ತೆ? ಕಡಿಮೆ ಆಗ್ಬಿಡುತ್ತೆ. ಆಗ ಕಡಿಮೆ ಆದಾಗ ಏನಾಗುತ್ತೆ? ಅಂತರ್ಜಲ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು, ಚಿಲುಮೆಗಳು ಬತ್ತಿ ಹೋಗುತ್ತವೆ. ಚಿಲುಮೆಗಳು ಬತ್ತಿ ಹೋಗುತ್ತವೆ. ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋದರೆ ಚಿಲುಮೆಗಳು ಅಂತಂದರೆ ಕೆಲವು ಸಾರಿ ಮಳೆಗಾಲದಲ್ಲಿ ಈ ಊಟಿ ರೂಪದಲ್ಲಿ ಏನಾಗುತ್ತೆ ಅಂದರೆ ನೀರು ಹರಿದು ಬರ್ತಾ ಇರುತ್ತೆ. ಹಾಗೆಯೇ ಕೆಲವು ಕಡೆ ಬೇಸಿಗೆಯಲ್ಲೂ ಕೂಡ ಏನಾಗುತ್ತೆ ಅಂತಂದರೆ ಈ ಜರಿ ರೂಪದಲ್ಲಿ ಚಿಲುಮೆಗಳು ನೀರು ಹರಿತಾ ಬರ್ತಾ ಇರುತ್ತೆ ಗುಡ್ಡ ಬೆಟ್ಟಗಳಲ್ಲಿ. ಸೊ ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗ್ಬಿಟ್ರೆ ಈ ಚಿಲುಮೆಗಳು ಏನಾಗ್ತಾವೆ? ಬತ್ತಿ ಹೋಗ್ಬಿಡ್ತಾವೆ. ಇಲ್ಲಿಂದ ನೀರು ಹರಿಯೋದು ಸ್ಟಾಪ್ ಆಗ್ಬಿಡುತ್ತೆ. ಭೂಮಿಯ ಫಲವತ್ತತೆ ಕಡಿಮೆ ಆಗುವುದು. ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗ್ಬಿಟ್ರೆ, ಮಣ್ಣಿನ ಸವೆತ ಆಗ್ಬಿಟ್ರೆ, ಆಗ ಆ ಭೂಮಿಯ ಫಲವತ್ತತೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಕೃಷಿ ಉತ್ಪಾದನೆ ಕಡಿಮೆ ಆಗುವುದು. ನೋಡಿ, ಆಟೋಮೆಟಿಕ್ ಆಗಿ ಭೂಮಿಯ ಫಲವತ್ತತೆ ಕಡಿಮೆ ಆಗ್ಬಿಟ್ರೆ ಕೃಷಿ ಉತ್ಪಾದನೆ ಏನಾಗುತ್ತೆ? ಸೊ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ಬಿಡುತ್ತೆ, ಡಿಕ್ರೀಸ್ ಆಗ್ಬಿಡುತ್ತೆ ಅದ್ರದ್ದು ಪ್ರೊಡಕ್ಷನ್ ಎಲ್ಲ. ಸೊ ಕೃಷಿ ಉತ್ಪಾದನೆ ಏನಾಗ್ಬಿಡುತ್ತೆ? ಆಟೋಮೆಟಿಕ್ ಆಗಿ ಕಡಿಮೆ ಆಗ್ಬಿಡುತ್ತೆ. ಸೊ ಮಣ್ಣಿನ ಸವೆತದಿಂದ ಈ ಎಲ್ಲ ಪರಿಣಾಮಗಳು ಸಂಭವಿಸ್ತಾವೆ. ನೋಡಿ, ನದಿಗಳಲ್ಲಿ ಹೂಳು ತುಂಬುವುದು, ಪ್ರವಾಹಗಳು ಉಂಟಾಗುತ್ತವೆ, ನದಿ ಪಾತ್ರಗಳಲ್ಲಿ ಬದಲಾವಣೆ, ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಕಡಿಮೆಯಾಗುವುದು, ಭೂಮಿಯಲ್ಲಿ ಇಂಗುವಿಕೆ ನೀರಿನ ಪ್ರಮಾಣ ಕಡಿಮೆಯಾಗುವುದು, ಚಿಲುಮೆಗಳು ಬತ್ತಿ ಹೋಗುತ್ತವೆ, ಭೂಮಿಯ ಫಲವತ್ತತೆ ಕಡಿಮೆಯಾಗುವುದು, ಕೃಷಿ ಉತ್ಪಾದನೆ ಕಡಿಮೆಯಾಗುವುದು. ಇವೆಲ್ಲವೂ ಮಣ್ಣಿನ ಸವೆತದ ಪರಿಣಾಮಗಳು. ಮಣ್ಣಿನ ಸಂರಕ್ಷಣೆ ಮತ್ತು ನಿರ್ವಹಣೆ. ಮಣ್ಣಿನ ಸಂರಕ್ಷಣೆ ಮತ್ತು ನಿರ್ವಹಣೆ ಬಗ್ಗೆ ನೋಡೋಣ. ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಹಾಗೂ ಅದರ ಫಲವತ್ತತೆಯನ್ನು ಕಾಪಾಡುವುದನ್ನೇ ಮಣ್ಣಿನ ಸಂರಕ್ಷಣೆ ಎನ್ನುವರು. ಮಣ್ಣಿನ ಸವೆತವನ್ನು ತಡೆಗಟ್ಟಬೇಕು, ಹಾಗೆ ಅದರ ಫಲವತ್ತತೆಯನ್ನು ಕಾಪಾಡುವುದನ್ನು ನಾವೇನಂತ ಕರಿತೇವೆ? ಮಣ್ಣಿನ ಸಂರಕ್ಷಣೆ ಅಂತ ಕರೀತಾರೆ. ಮಣ್ಣಿನ ಸವೆತವನ್ನು ಕಂಟ್ರೋಲ್ ಮಾಡಬೇಕು, ತಡೆಗಟ್ಟಬೇಕು, ಹಾಗೆ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬೇಕು. ಸೊ ಅದನ್ನು ಮಣ್ಣಿನ ಸಂರಕ್ಷಣೆ ಅಂತ ಕರೀತಾರೆ. ಹಾಗಾದರೆ ನಿರ್ವಹಣೆ ಅಂದ್ರೇನು? ಮಣ್ಣಿನ ನಿರ್ವಹಣೆ ಅಂದ್ರೇನು ಅಂತ ನೋಡೋಣ. ಸುಸ್ಥಿರ ರೀತಿಯಲ್ಲಿ ಮಣ್ಣನ್ನು ಬಳಸಿ ಬೆಳೆಗಳನ್ನು ಬೆಳೆಯುವುದನ್ನೇ ಮಣ್ಣಿನ ನಿರ್ವಹಣೆ ಎನ್ನುವರು. ನೋಡಿ, ಸುಸ್ಥಿರ ಅಂದರೆ ನಾವು ಸಸ್ಟೈನೇಬಲ್ ಅಂತ ಹೇಳ್ತೇವೆ. ಈಗ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತೇವೆ. ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಏನು? Sustainable development. First ನಾವು ಸುಸ್ಥಿರ ಅನ್ನೋ ಪದದ ಅರ್ಥ ತಿಳ್ಕೊಬೇಕಾಗತ್ತೆ ಇಲ್ಲಿ ಮುಖ್ಯವಾಗಿ. ಯಾಕೆ ಅಂದರೆ ಸುಸ್ಥಿರ ರೀತಿಯಲ್ಲಿ ಮಣ್ಣನ್ನು ಬಳಸಿ ಬೆಳೆಗಳನ್ನು ಬೆಳೆಯುವುದನ್ನೇ ಮಣ್ಣಿನ ನಿರ್ವಹಣೆ ಅಂತ ಕರೀತೇವೆ.
ನಾವು ಮಣ್ಣಿನ ನಿರ್ವಹಣೆ ಅಂತ ಕರಿತೀವಿ. ಹಾಗಾದ್ರೆ ಸುಸ್ಥಿರ ಅಂದ್ರೆ ಏನು ನೋಡಿ, ಸುಸ್ಥಿರ ಅಂತಂದ್ರೆ ಪ್ರಸ್ತುತ ನಾವೇನು ಭೂಮಿ ಇದೆ ಅಲ್ವಾ, ಆ ಭೂಮಿಯನ್ನ ನಮಗೆ ಬಳಕೆ ಮಾಡಿಕೊಂಡು ಮುಂದಿನ ಪೀಳಿಗೆಗಾಗಿ ಆ ಭೂಮಿಯನ್ನು ನಾವು ಬಿಡಬೇಕು, ಬಿಟ್ಟು ಹೋಗ್ತೇವಲ್ವಾ, ಸೊ ಅದನ್ನು ಸುಸ್ಥಿರ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮದು ಕೃಷಿ ಭೂಮಿ ಇದೆ ಅಂತ ತಿಳ್ಕೊಂಡ್ಬಿಟ್ಟು ಇಲ್ಲಿ ವಿಪರೀತವಾಗಿ ನಾವೇನಾದರೂ ರಾಸಾಯನಿಕ ಗೊಬ್ಬರನ ಹಾಕಿಬಿಟ್ಟು ಹೆಚ್ಚು ಪ್ರಮಾಣದಲ್ಲಿ ನಾವು ಉತ್ಪಾದನೆ ಮಾಡಿದೆವು ಅಂದ್ಕೊಳ್ರಿ, ಮುಂದೆ ಅದೊಂದು 25-30 ವರ್ಷದ ನಂತರ ನೀವು ಅಲ್ಲಿ ಈ ಭಾಗದಲ್ಲಿ ಕೃಷಿ ಮಾಡ್ಲಿಕ್ಕೆ ಹೋದರೆ ಯಾವುದೇ ಬೆಳೆ ಬೆಳೆಯೋದಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ ಆ ಮಣ್ಣು ಯಾವುದಕ್ಕೆ ಎಡಿಕ್ಟ್ ಆಗುತ್ತೆ ಅಂದರೆ ರಾಸಾಯನಿಕ ಗೊಬ್ಬರಗಳಿಗೆ ಎಡಿಕ್ಟ್ ಆಗುತ್ತೆ, ಕ್ರಿಮಿನಾಶಕಗಳಿಗೆ ಎಡಿಕ್ಟ್ ಆಗುತ್ತೆ. ನೀವು ಕ್ರಿಮಿನಾಶಕಗಳನ್ನ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಮಾತ್ರ ಆ ಭೂಮಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಭೂಮಿ ಅಷ್ಟೊಂದು ಏನಾಗುತ್ತೆ, ಕೆಟ್ಟ ಹೋಗ್ಬಿಡುತ್ತೆ. ಹೀಗಾಗಿ ಸುಸ್ಥಿರ ಅಂದರೆ ಈಗಿರೋ ಈ ಕೃಷಿ ಭೂಮಿ ಇದೆಯಲ್ಲ, ಇದನ್ನ ನಾವು ಬಳಕೆ ಮಾಡ್ಕೋಬೇಕು. ಹಾಗೆ ಈ ಕೃಷಿ ಭೂಮಿಯನ್ನ ಮುಂದಿನ ಪೀಳಿಗೆಗಾಗಿ ಉತ್ತಮ ರೀತಿಯಲ್ಲಿ ಬಿಟ್ಟು ಹೋಗಬೇಕು. ಸೊ ಇದನ್ನ ನಾವೇನಂತ ಕರಿತೇವೆ ಅಂದರೆ ಸುಸ್ಥಿರ ಬಳಕೆ ಅಂತ ಕರಿತೇವೆ. ಹಾಗಾದರೆ ಸುಸ್ಥಿರ ಬಳಕೆ ಅಂದರೆ ನೋಡಿ, ಸುಸ್ಥಿರ ರೀತಿಯಲ್ಲಿ ಅಂದರೆ ನಾವಿವಾಗ ಬಳಕೆ ಮಾಡ್ಕೋಬೇಕು ಏನನ್ನ, ಮಣ್ಣನ್ನ. ಎದಕ್ಕಾಗಿ? ಬೆಳೆಗಳನ್ನ ಬೆಳಿಲಿಕ್ಕೆ ಇರ್ತಕ್ಕಂಥ ಭೂಮಿಯ ಮೇಲ್ಪದರ ಮಣ್ಣಿದೆಲ್ಲ ಅದನ್ನು ಬಳಕೆ ಮಾಡ್ಕೋಬೇಕು. ಹಾಗೆ ಮುಂದಿನ ಪೀಳಿಗೆಗಾಗಿ ಬಿಟ್ಟು ಹೋಗ್ಬೇಕು. ಅದನ್ನ ನಾವು ಸುಸ್ಥಿರ ಬಳಕೆ ಅಂತ ಕರಿತೇವೆ. ಸುಸ್ಥಿರ ಬಳಕೆ, ಸುಸ್ಥಿರ ಮಣ್ಣಿನ ಬಳಕೆ ಅಂದ್ರೆ ಫಸ್ಟ್ ತಿಳ್ಕೊಳ್ಳಿ, ಈಗ ನಾವು ಭೂಮಿಯನ್ನ ನಮಗಾಗಿ ಬೆಳೆಗಳನ್ನ ಬೆಳಿಲಿಕ್ಕೆ ಬಳಸಿಕೊಂಡು ಮುಂದಿನ ಪೀಳಿಗೆಗಳ ಬೆಳೆಗಳನ್ನ ಬೆಳಿಲಿಕ್ಕೆ, ಮುಂದಿನ ಪೀಳಿಗೆಗಳು ಬರ್ತಾರಲ್ವ, ಅವರು ಕೂಡ ಬೆಳೆಗಳನ್ನ ಬೆಳಿಲಿಕ್ಕೆ ಅದನ್ನು ವ್ಯವಸ್ಥಿತವಾಗಿ ಅಂದರೆ ಸರಿಯಾಗಿ ಬಿಟ್ಟು ಹೋಗ್ತೇವಲ್ವ, ಸೊ ಅದನ್ನು ಸುಸ್ಥಿರ ಮಣ್ಣಿನ ಬಳಕೆ ಅಂತ ಕರೀತೇವೆ. ಇಲ್ಲಿ ಮಣ್ಣಿನ ನಿರ್ವಹಣೆ ಅಂದರೆ ಸುಸ್ಥಿರ ರೀತಿಯಲ್ಲಿ ಮಣ್ಣನ್ನು ಬಳಸಿ ಬೆಳೆಗಳನ್ನು ಬೆಳೆಯುವುದನ್ನೇ ಮಣ್ಣಿನ ನಿರ್ವಹಣೆ ಅಂತ ಕರೀತಾರೆ. ಮಣ್ಣಿನ ಸಂರಕ್ಷಣಾ ವಿಧಾನಗಳು. ಮಣ್ಣನ್ನು ನಾವು ಯಾವ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು ಒಂದೊಂದಾಗಿ ನೋಡ್ತಾ ಹೋಗಿ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು ಅಂದರೆ ಇದಕ್ಕೆ ನಾವು ಕಾಂಟೂರ್ ಮಾದರಿ ಬೇಸಾಯ ಅಂತ ಕರೀತೇವೆ. ಕಾಂಟೂರ್ ಮಾದರಿ ಬೇಸಾಯ ಅಂತ ಕರಿತೇವೆ. ಅಂದರೆ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅವಾಗ ಮಣ್ಣು ಕೊಚ್ಕೊಂಡು ಹೋಗೋದಿಲ್ಲ ಅಷ್ಟು. ಅಡ್ಡ ಬದುಗಳನ್ನು ನಿರ್ಮಿಸುವುದು ಅಂದರೆ ಮಣ್ಣು ತುಂಬ ಕೊಚ್ಕೊಂಡು ಹೋಗ್ತಾ ಇದ್ರೆ ಅಡ್ಡ ಬದುಗಳನ್ನು ನಿರ್ಮಿಸಬೇಕು. ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಇದಕ್ಕೆ ಪಂಕ್ತಿ ಬೇಸಾಯ ಅಂತ ಕರೀತೇವೆ. ಸೊ ಹಂತ ಹಂತವಾಗಿ ಕೃಷಿ ಭೂಮಿಯಲ್ಲಿ ಬಹಳಷ್ಟು ಮಣ್ಣು ರಭಸವಾಗಿ ನೀರು ಹರಿಯುವ ಸಂದರ್ಭದಲ್ಲಿ ಬಹಳಷ್ಟು ಮಣ್ಣು ಕೊಚ್ಕೊಂಡು ಹೋಗ್ತಾ ಇದ್ರೆ ನಾವೇನು ಮಾಡಬೇಕು ಅಂತಂದರೆ ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರವನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗತ್ತೆ. ಅರಣ್ಯ ನಾಶವನ್ನು ತಡೆಗಟ್ಟಬೇಕು. ಅರಣ್ಯ ನಾಶ ಆದರೆ ಏನಾಗ್ಬಿಡುತ್ತೆ, ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಹೀಗಾಗಿ ಅರಣ್ಯವನ್ನು ನಾವು ಬೆಳೆಸಬೇಕಾಗತ್ತೆ, ನಾಶವಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು, ನಾಶ ಮಾಡಬಾರ್ದು, ಅರಣ್ಯವನ್ನು ನಾಶ ಮಾಡಬಾರ್ದು. ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು. ನಾವು ಅರಣ್ಯವನ್ನು ಬೆಳೆಸಿದ್ರೆ ಏನಾಗುತ್ತೆ, ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗೋದಿಲ್ಲ. ಹೀಗಾಗಿ ಅರಣ್ಯವನ್ನು ಬೆಳೆಸಬೇಕಂತ ತಿಳ್ಕೊಂಡು ಪ್ರೋತ್ಸಾಹ ಮಾಡಬೇಕು. ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು ಅಂದರೆ ನಾವು ಸಾಕು ಪ್ರಾಣಿಗಳನ್ನು ಅರಣ್ಯ ಪ್ರದೇಶದಲ್ಲಿ ಅತಿಯಾಗಿ ಮೇಯಿಸುವುದನ್ನು ಏನು ಮಾಡಬೇಕು, ನಿಯಂತ್ರಣ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಇದನ್ನು. ಅವಾಗ ಏನಾಗುತ್ತೆ, ಭೂಮಿಯ ಮೇಲ್ಪದರು ಕೊಚ್ಕೊಂಡು ಹೋಗೋದಿಲ್ಲ. ನೀರಿನ ಯೋಜಿತ ಬಳಕೆ, ನಾವು ಅತಿಯಾಗಿ ನೀರನ್ನು ಬಳಕೆ ಮಾಡೋದ್ರಿಂದ ಕೂಡ ಆ ನೀರು ಏನಾಗುತ್ತೆ, ಹರಿದು ಹೋಗೋ ಸಂದರ್ಭದಲ್ಲಿ ಮಣ್ಣನ್ನು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಸೊ ನೀರಿನ ಬಳಕೆ ಹೇಗಿರಬೇಕೆಂದರೆ ಹಿತಮಿತವಾಗಿರಬೇಕು. ಚೆಕ್ ಡ್ಯಾಮ್ಗಳ ನಿರ್ಮಾಣ, ಮಣ್ಣು ತುಂಬ ಕೊಚ್ಕೊಂಡು ಹೋಗ್ತಾ ಇದೆ ನೀರಿನ ಜೊತೆ. ಸೊ ಅಲ್ಲೆಲ್ಲ ಏನು ಮಾಡಬೇಕಂದ್ರೆ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಬೇಕು. ಆಗೇನಾಗುತ್ತೆ ಅಂತಂದರೆ ಹರಿದು ಹೋಗ್ತಕ್ಕಂಥ ಮಣ್ಣು ಅಲ್ಲೇ ನಿಲ್ಲುತ್ತೆ. ಚೆಕ್ ಡ್ಯಾಮ್ಗಳನ್ನ ನಿರ್ಮಿಸಬೇಕು. ನೋಡಿ, ಮಣ್ಣಿನ ಸಂರಕ್ಷಣಾ ವಿಧಾನಗಳು: ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ, ಇವೆಲ್ಲವೂ ಮಣ್ಣಿನ ಸಂರಕ್ಷಣಾ ವಿಧಾನಗಳು. ಎಲ್ಲ ಅಂಶಗಳು ಏನನ್ನು ತಿಳಿಸುತ್ತೆ ಅಂದರೆ ಮಣ್ಣಿನ ಸಂರಕ್ಷಣಾ ವಿಧಾನಗಳನ್ನು ತಿಳಿಸುತ್ತೆ. ಇದು ಕೂಡ ಪರೀಕ್ಷೆ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟು ಕ್ವಶನ್.